ಈಗ Vijay Raaghu ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಸೊ ಪ್ರತಿ ವೀಕೆಂಡ್ ನಲ್ಲಿ ನೀವು ಡಿ ಕೆ ಡಿ ಅಲ್ಲಿ Vijay Raaghu ಅವರನ್ನ ನೋಡ್ಬೋದು. ತುಂಬಾ ಚೆನ್ನಾಗಿ ಮಾರ್ಕ್ಸ್ ಕೊಡ್ತಾರೆ, ತುಂಬಾ ಚೆನ್ನಾಗಿ ಶೋನು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಇದೇ ರೀತಿ Vijay Raaghu ಅವರು ಆ, ಎಲ್ಲಾ ಕಡೆ ಸಕ್ರಿಯರಾಗ್ತಾ ಇದ್ದಾರೆ. ಜೊತೆಗೆ ಕಂಪ್ಲೀಟ್ ಆಗಿ ಫ್ಯಾಮಿಲಿ ಒಟ್ಟಿಗೆ ಸಮಯ ಕಳೆಯೋದು, ಮನೆಗೆ ಬಂದ್ರೆ ಮಗ ಶೌರ್ಯನೊಟ್ಟಿಗೆ ಸಮಯ ಕೊಡೋದು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಒಂದು ದಿನಚರಿ ಆಗಿರ್ಬೋದು ಎಲ್ಲವೂ ಕೂಡ ನಡೀತಾ ಇದೆ. Vijay Raaghu ಅವರನ್ನ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ, ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ Vijay Raaghu ಇಷ್ಟನಾ? ಮುಂದಿನ ದಿವಸಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಕೂಡ ನಟಿಸುತ್ತಾರೆ Vijay Raaghu. ಮಗ ಶೌರ್ಯ ಕೂಡ ಅಷ್ಟೇನೆ, ಆ, Vijay Raaghu ಅವರ ಸಿನಿಮಾಗಳನ್ನ ನೋಡಕ್ಕೆ ವೇಟ್ ಮಾಡ್ತಾ ಇದ್ದಾರೆ. Spandana ಅವರು ಇಲ್ಲ, Spandana ಅವರ ಒಂದು ಪುಣ್ಯ ಸ್ಮರಣೆಯು ಕೂಡ ಆಯ್ತು, ಒಂದು ಮೊದಲ ವರ್ಷದ ಕಾರ್ಯ ಅದನ್ನು ಕೂಡ ನೆರವೇರಿಸಲಾಗುತ್ತೆ ಒಂದು ಕುಟುಂಬದ ಸಮೇತ. Vijay Raaghu ಅವರು ಡಿ ಕೆ ಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಂಟೆಸ್ಟೆಂಟ್ಸ್ ಗಳ ಜೊತೆ ಪರ್ಫಾರ್ಮೆನ್ಸ್ ಅನ್ನ ಎಂಜಾಯ್ ಮಾಡೋದು, ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ, ಒಳ್ಳೊಳ್ಳೆ ಸ್ಕೋರ್ಸ್ ಗಳನ್ನ ಕೊಡ್ತಾರೆ. ಒಂದು ನಿನ್ನೆ ಮೊನ್ನೆ ಸಂಚಿಕೆನೂ ಕೂಡ ನೋಡಿರ್ಬೋದು, ಎಷ್ಟು ಚೆನ್ನಾಗಿತ್ತು, ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಿದ್ರು. ನಿಮ್ಗೂ ಕೂಡ Vijay Raaghu ಇಷ್ಟನ? ನೀವು ಕೂಡ ಡಿ ಕೆ ಡಿ ನೋಡ್ತಾ ಇದ್ದೀರಾ. ಪ್ರತಿ ವೀಕೆಂಡ್ ನಲ್ಲಿಯೂ ಸಹ Vijay Raaghu ಕಾಣಿಸ್ಕೊತಾರೆ. ಪ್ರತಿ ಪ್ರತಿ ವೀಕೆಂಡ್ ಯಾವಾಗ್ಲೂ ಕೂಡ ಶೂಟಿಂಗ್ ನಲ್ಲಿಯೂ ಸಹ ಭಾಗಿಯಾಗ್ತಾರೆ. ಆ, ತುಂಬಾನೇ ಖುಷಿ ಖುಷಿಯಾಗಿ ನಗುಮುಖದಿಂದ ಲವಲವಿಕೆಯಿಂದ ಎಲ್ಲರೊಟ್ಟಿಗೂ ಕೂಡ ಸಮಯ ಕಳೀತಾರೆ. ಅದೇ ನಿಜಕ್ಕೂ ಕೂಡ ಬೇಕಾಗಿರೋದು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.